ನೀವೇನಾದರೂ ಡಿಫ್ರೆಂಟಾಗಿ ಹೇರ್ ಸ್ಟೈಲ್ ಮಾಡಬೇಕು ಅಥವಾ ಹೂವು ಕಟ್ಟಬೇಕು ಅಂತಿದ್ರೆ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ. Hi, hello all, welcome to my channel. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಒಂದು ಯುನೀಕಾಗಿ ಹೇಗೆ ಹೂವು ಕಟ್ಟೋದು ಅಂತ. ನಮ್ಮ ಗಿಡದಲ್ಲೇ ಸಿಕ್ಕಿರೋವಂಥ ಈ ಮಳ್ಳೆ ಹೂವು, ಅಂದರೆ ಮಲ್ಲಿಗೆಯಲ್ಲೇ ಇದೊಂದು ಡಿಫ್ರೆಂಟ್ ಫ್ಲವರ್ ಅಂತಲೇ ಹೇಳ್ಬೋದು. ಅದೇ ಒಂದು ಕ್ಯಾಟಗರಿಗೆ ಬರುವಂಥ ಫ್ಲವರ್ಸು ತುಂಬ ಸಿಗುತ್ತೆ. ಬಟ್ ನಾನು ಸ್ವಲ್ಪ ತೊಗೊಂಡು ಈ ಒಂದು ವಿಡಿಯೋ ತೋರಿಸೋದಕ್ಕೋಸ್ಕರ ತೊಗೊಂಡಿದ್ದೀನಿ. ಏನು ನೋಡ್ತಿದ್ದೀರಲ್ವ ಹೂವು, ಇದು ನಾರ್ಮಲ್ಲಾಗಿ ಹೂವು ಕಟ್ಟೋ ದಾರದಲ್ಲೂ ನೀವು ಕಟ್ಬೋದು. ಇಲ್ಲ ಅಂದರೆ ನಾನಿಲ್ಲಿ ಬಂದು ಯಾವ್ದು ತೊಗೊಂಡಿದ್ದೀನಿ ಅಂದರೆ, ನಾವು ಸೀರೆ ಕುಚ್ಚೆಲ್ಲ ಕಟ್ತೀವಲ್ಲ, ಆ ಒಂದು ರೀತಿಯಾದಂಥ ಕಲರ್ ತೊಗೊಂಡಿದ್ದೀನಿ. ಯಾಕಂದರೆ ನನ್ನ ಹತ್ರ ಎಂಬ್ರಾಯ್ಡ್ರಿ ಥ್ರೆಡ್ ಬರುತ್ತಲ್ಲ, ಅದು ಅವೈಲೇಬಲ್ ಇಲ್ಲದೆ ಇರೋ ಕಾರಣದಿಂದ ನಾನು ಇದನ್ನು ತೊಗೊಂಡಿದ್ದೀನಿ. ನೀವು ಯಾವ ಒಂದು ದಾರ ಬೇಕಾದರೂ ನೀವು ತೊಗೋಬೋದು, ನಿಮ್ಮ ಕನ್ವೀನಿಯೆಂಟ್. ಏನಿಲ್ಲ, ಜಸ್ಟ್ ಒಂದು ಫ್ಲವರ್ನ ತೊಗೊಂಡು ನಾವು ಒಂದೇ ಕಡೆ ಹೂವನ್ನ ಪ್ಲೇಸ್ ಮಾಡಬೇಕಾಗುತ್ತೆ. ಒಂದು ಹೂವು ಇಟ್ಕೊಂಡು ನೆಕ್ಸ್ಟ್ ನಾವು ಹೇಗೆ ಯೂಶ್ವಲಾಗಿ ಹೂವು ಕಟ್ತೀವಲ್ಲ ಅದೇ ರೀತಿಯಾಗಿ ಏನು ಮಾಡಬೇಕಾಗುತ್ತೆ ನೋಡಿ, ಒಂದು ದಾರ ತೊಗೊಂಡು ಇದು ಏನು ಫ್ಲವರ್ ಕೆಳಗಡೆಯಿಂದ ಏನು ಮಾಡಬೇಕಾಗುತ್ತೆ, ಒಂದು ನಾಟ್ ಹಾಕ್ಕೋಬೇಕಾಗುತ್ತೆ. ಹೂವು ಒಂದೇ ಸೈಡಲ್ಲಿ ಇರಬೇಕಾಗುತ್ತೆ. ನಾವು ಯೂಶ್ವಲಾಗಿ ಏನು ಮಾಡ್ತೀವಿ ಅಂದರೆ ಎರಡು ಸೈಡ್ ಹೂವು ಕಟ್ತೀವಿ, ಬಟ್ ಇದು ಒಂದೇ ಕಡೆ ಇಡೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಏನು ಮಾಡಿದ್ದೀನಿ, ಈ ಒಂದು ಕಲರ್ನ ದಾರಾನ ತೊಗೊಂಡಿದ್ದೀನಿ. ನೀವು ಯಾವ ಕಲರ್ ಅಥವಾ ಯಾವ ದಾರ ಬೇಕಾದರೂ ತೊಗೋಬೋದು, ನಿಮ್ಮ ಕನ್ವೀನಿಯೆಂಟ್. ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಯುನೀಕಾಗೂ ಇರುತ್ತೆ. ಈ ಒಂದು ರೀತಿಯಾದಂತಹ ಇದನ್ನು ನೀವು ತಲೆಗೆ ಅಥವಾ ಹೇರ್ ಸ್ಟೈಲ್ಗೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ದೇವ್ರಿಗೂ ನೀವು ಏನು ಮಾಡ್ಬೋದು, ಮಾಲೆ ಥರ ಹಾಕ್ಬೋದು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮತ್ತಷ್ಟು ಇದೇ ರೀತಿಯಾದಂತಹ ಡಿಫ್ರೆಂಟ್ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video. See you in the next video.